ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra ಡಿಜಿಟಲ್ ಮೀಡಿಯಾಗೆ ತಮಗೆಲ್ಲರಿಗೂ ಸಹಿತನು ಸ್ವಾಗತ. ಈಗ ಉತ್ತರ ಕರ್ನಾಟಕ ಸಮಸ್ಯೆಗಳ ಕುರಿತಂತೆ ಚರ್ಚೆ ಆಗಕ್ಕೆ ಸುವರ್ಣಸೌಧದಲ್ಲಿ ಏನು ಡಿಸೆಂಬರ್ 8ರಿಂದ ಚಳಿಗಾಲದ ಅಧಿವೇಶನ ಶುರು ಆಗ್ತಾ ಇದೆ. ಸುವರ್ಣಸೌಧದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಮತ್ತು ಸುವರ್ಣಸೌಧದ ಕಟ್ಟಿರುವ ಉದ್ದೇಶ ಸಹಿತನು ಉತ್ತರ ಕರ್ನಾಟಕದ ಸಮಸ್ಯೆಗಳು, ಈ ಭಾಗದ ಜಿಲ್ಲೆಗಳ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಲಿಕ್ಕೆ. ಹಾಗಾಗಿ ಬೆಂಗಳೂರಿನ ಸೇರಿದಂತೆ ಎಲ್ಲ ಸಚಿವರು ಆದಿಯಾಗಿ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳು, ಶಾಸಕರು ಸುವರ್ಣಸೌಧದಲ್ಲಿ 10 ದಿನಗಳ ಕಾಲ ಈ ಉತ್ತರ ಕರ್ನಾಟಕದ ಸಮಸ್ಯೆಗಳ ಕುರಿತು ಚರ್ಚೆಯನ್ನ ಮಾಡ್ತಾರೆ. ಅಲ್ಲಿ ಈ ಭಾಗಕ್ಕೆ ಸಂಬಂಧಪಟ್ಟಂತ ಶಾಸಕರು ತಮ್ಮ ಮತಕ್ಷೇತ್ರಗಳಿಗೆ ಯಾವೆಲ್ಲ ಅನುಕೂಲಗಳಾಗಬೇಕಾಗಿದೆ, ಯಾವೆಲ್ಲ ಯೋಜನೆಗಳು ಬೇಕಾಗಿದೆ, ಏನೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾಗಿದೆ, ಅದನ್ನ ತಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳ ಮುಂದೆ ಇಡುವ ಮೂಲಕ, ಸರ್ಕಾರದ ಮುಂದೆ ಇಡುವ ಮುಖಾಂತರ ಆ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ sindagi ತಾಲೂಕಿಗೆ ಸಂಬಂಧಪಟ್ಟಂತೆ ಮೊದಲ ಬಾರಿಗೆ ಶಾಸಕರಾಗಿದ್ದಂಥ ಅಶೋಕ್ ಮನಗೂಳಿಯವರು ಈಗ ಸದನದಲ್ಲಿ ನಮ್ಮ ಸಿಂದಗಿಗೆ ಸಾಕಷ್ಟು ಯೋಜನೆಗಳನ್ನು ತೆಗೆದುಕೊಂಡು ಬಂದರೂ ಸಹಿತ ಕೆಲವೊಂದು ಶಾಶ್ವತ ಯೋಜನೆಗಳಿರ್ಬೋದು, ಕೆಲವೊಂದು ಪ್ರಮುಖವಾದ ಯೋಜನೆಗಳಿರ್ಬೋದು, ಜನರಲ್ಲಿ ಇದನ್ನು ಕೆಲವೊಂದು ವಿಷನ್ಗಳಿರ್ತವೆ. ನಮ್ಮ ಊರಿಗೆ ಈ ರೀತಿಯಾದಂಥ ಕೆಲವು ಯೋಜನೆಗಳು ಬಂದ್ರೆ ಒಳ್ಳೇದಿರುತ್ತದೆ, ಈ ರೀತಿಯಾದಂಥ ಕೆಲಸಗಳಾದ್ರೆ ಇನ್ನೂ ಒಳ್ಳೇದಾಗ್ತದೆ ಅನ್ನುವಂಥದ್ದು. ಯಾಕಂದ್ರೆ sindagi ಪಟ್ಟಣ ಈಗ ನಗರಸಭೆಯಾಗಿ ಮೇಲ್ದರ್ಜೆಗೆ ಏರ್ತಾ ಇರೋದ್ರಿಂದ, ಇನ್ನು ಸಾಕಷ್ಟು ಯೋಜನೆಗಳು ಬರ್ತಾ ಇರೋದ್ರಿಂದ ಶಾಶ್ವತವಾದ ಯೋಜನೆಗಳು ಬಂದ್ರೆ ಇನ್ನಷ್ಟು ಅನುಕೂಲ ಆಗ್ತದೆ ಅನ್ನುವಂಥದ್ದು ನಮ್ಮ ಭಾಗದ ಜನರ ಬೇಡಿಕೆ ಇದೆ. ಹಾಗಾಗಿ ನಾಳೆ ಡಿಸೆಂಬರ್ 8ರಿಂದ ಶುರು ಆಗ್ತಾ ಇರುವಂತಹ ಅಧಿವೇಶನದಲ್ಲಿ ಶಾಸಕರು ಯಾವೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರೆ ಸರ್ಕಾರದ ಒಂದು ಏನು ಗಮನಕ್ಕೆ ತೆಗೆದುಕೊಂಡು ಎಷ್ಟು ಅನುಕೂಲ ಆಗ್ತದೆ ಅನ್ನುವಂಥ ವಿಚಾರಗಳ ಕುರಿತು ನಮ್ಮ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಸಿಂದಗಿಗೆ ಸಂಬಂಧಪಟ್ಟಂತ ಈಗ 371J ಇರುವಂತದ್ದು ಇರಬಹುದು, ಅಥವಾ ಶಾಲಾ ಶಿಕ್ಷಣ ಸಂಸ್ಥೆಗಳ ಯೋಜನೆ ಇರಬಹುದು, ಅಥವಾ ನಗರದ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಂತ ವಿಚಾರ, ಟೌನ್ ಪ್ಲಾನಿಂಗ್ ಇದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರಬಹುದು. ನಮ್ಮ ಜೊತೆಗೆ ಅವರಿಗೆ ಏನನ್ನ ಶಾಸಕರು ನಾಳೆ ಡಿಸೆಂಬರ್ 8ರಿಂದ ಶುರುವಂತ ಅಧಿವೇಶನದಲ್ಲಿ ಯಾವ ವಿಚಾರಗಳ ಕುರಿತು ಮಾತನಾಡಬೇಕು ಅನ್ನುವಂಥದ್ದು ಈ ಪಕ್ಷದ ಮುಖಂಡರು ಮತ್ತು ಸಮಾಜದ ಮುಖಂಡರಾಗಿರುವಂತ ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ಸರ್, ಈಗ 8ರಿಂದ ಅಧಿವೇಶನ ಶುರು ಆಗ್ತಾ ಇದೆ. ಸೊ ಅಧಿವೇಶನದಲ್ಲಿ ಶಾಸಕರು sindagi ಯೋಜನೆಗೆ ಸಂಬಂಧಪಟ್ಟಂತೆ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
sindagi ತಾಲೂಕಿನ ಯೋಜನೆಗಳು ಯಾವ ವಿಚಾರಗಳು ಮಾತಾಡಬೇಕು ಶಾಸಕರು ಅಂತಂತಂದ್ರೆ, ಈಗ ರೈತರದು ದೊಡ್ಡ ಸಮಸ್ಯೆ ಅದು ಆಗಿರ್ತಕ್ಕಂಥದ್ದು. ರೈತರಿಗೆ ನೀರಾವರಿ ಅವ್ರ ಅಪ್ಪೋರು ಕ್ಯಾನಲನ್ನು ಮಾಡಿಬಿಟ್ಟಾಗ ಈಗ ಆ ಕ್ಯಾನಲ್ಗಳು ಈಗಾಗಲೇ ಹಾಳಾಗ್ತಾ ಇದೆ. ಆ ಕ್ಯಾನಲ್ಗಳನ್ನು ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿರೋದ್ರಿಂದ ಅವೆಲ್ಲ ಕೂಡ ಸರಿಯಾಗಿ ರೂಪದಲ್ಲಿ ಮಾಡಿಕೊಡ್ಬೇಕು. ಅಂದ್ರೆ ರೈತರಿಗೆ ಒಂದು ಒಳ್ಳೇದಾಗ್ತದ ಅಂತಕ್ಕಂಥ ಕೂಡ ವಿಚಾರಗಳನ್ನು ಇಲ್ಲಿ ನಾನು ಹೇಳಬಯಸಲ್ಲೆ.
ಅಲ್ಲ, ಯಾಕಂದ್ರೆ ಬಿಜಾಪುರದಲ್ಲಿ ನೀರಾವರಿ ಹೆಚ್ಚಿನ ಭಾಗದಲ್ಲಿ ಈಗ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಆ ತಮ್ಮ ಮತಕ್ಷೇತ್ರ ಮತ್ತು ಆ ಭಾಗದ ಕಡೆ ಹೆಚ್ಚಿನ ಒಲವು ಕೊಟ್ಟಿದ್ದಾರೆ. sindagi ಅಷ್ಟು ಮಟ್ಟಿಗೆ ನೀರಾವರಿ ಇನ್ನೂ ಯೋಜನೆಗಳು ಬಂದಿಲ್ಲ ಅಂತ ಅನಿಸ್ತಾ ಇದೆ ಜನರಿಗೆ.
ನೀರಾವರಿ ಹೆಚ್ಚಿಗೆ ಬಂದಿಲ್ಲ ಸರ್. ಯಾಕಂತಂದ್ರೆ ಅವರವರ ತಾಲೂಕಿನಲ್ಲಿ ಅವರವರ ಕ್ಷೇತ್ರದಲ್ಲೇನೆ ಮಾಡ್ತಕ್ಕಂಥದ್ದಾಗಿದೆ. ಇಲ್ಲಿ ಯಾರೇ ಮಿನಿಸ್ಟರ್ ಆಗಿರ್ಬೋದು, ಅವ್ರ MLAಗಳಾಗಿರ್ಬೋದು ಆಗ್ಯದ. ಆದ್ರೆ ಈ ಸಲ್ತಿಗಿರ್ತಕ್ಕಂಥದ್ದು ನಮ್ಮ ಅಶೋಕ್ ಮನಗೂಳಿ ಅವರು ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು. ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರೋದ್ರಿಂದ ಇವತ್ತು ಅವರು ರೈತರ ಬಗ್ಗೆ ಕಳಕಳಿಯನ್ನು ಪಡಬೇಕು, ಕಳಕಳಿಯನ್ನು ಇಟ್ಕೊಂಡು ಆ ಕೆಲಸಗಳ ಮಾಡಬೇಕು ಅಂತೇಳಿ ನಮ್ದು ಮನವಿ ಆಗಿರ್ತದೆ ಅಂತ ಹೇಳ್ತಾ ಇದ್ದೀನಿ ಸರ್.
ಸದನದಲ್ಲಿ ಬಗ್ಗೆ ಶಾಸಕರು ಧ್ವನಿ ಎತ್ತಬೇಕು ಅಂತ ಹೇಳ್ತಾರೆ.
ಹೌದು ಸರ್, ಎತ್ತಬೇಕು. ರೈತರ ಒಂದು ನೀರಾವರಿ ವಿಚಾರದಾಗ ಶಾಸಕರ ದನಿ ಎತ್ತಬೇಕು. ಮತ್ತು ಅದು ಅಲ್ಲದೆ ಇದು ನಮ್ಮ sindagi ತಾಲೂಕು ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಒಟ್ಟೆ ಟೋಟಲಿ ನಮ್ಮ ಬಿಜಾಪುರ ಡಿಸ್ಟಿಕ್ J71J ಅನ್ನೋದು 371J ಜಾರಿ ಆಗ್ಬೇಕು ಅನ್ನೋಂಥದನ್ನ ಎಲ್ಲಾ ಶಾಸಕರು ಮತ್ತು ಸಚಿವರು ಆ ಸದನದಲ್ಲಿ ಎಲ್ಲರೂ ಕೂಡ ದನಿಯನ್ನ ಎತ್ತಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ಕೋತಾ ಇದ್ದೀವಿ.
371J. ಸರ್, ಈ 371J ಆರಂಭ ದಿನಗಳಲ್ಲಿ ಕೈ ಬಿಟ್ಟು ಹೋಯ್ತು ಅಂದ್ರೆ ವಿಜಯಪುರ ಜಿಲ್ಲೆಯನ್ನು ಒಳಗೊಂಡ್ರೆ, ಯಾಕಂದ್ರೆ ಇದು ಹಿಂದುಳಿದ ಜಿಲ್ಲೆಯಲ್ಲಿ ಇದೆ. ಸೊ ಇದೊಂದು ಕೊಟ್ಟರೆ ಎಷ್ಟು ಅನುಕೂಲ ಆಗುತ್ತೆ ಅಂತ ಅನ್ಸುತ್ತೆ?
ಬಹಳಷ್ಟು ಒಳ್ಳೇದು ಅನುಕೂಲ ಆಗುತ್ತೆ ಸರ್. ಯಾಕಂತಂದ್ರೆ ಇದು ಬಿಜಾಪುರ ಜಿಲ್ಲಾ ಬಹಳಷ್ಟು ಹಿಂದುಳಿದ ಜಿಲ್ಲೆ ಮತ್ತು ಬಹಳಷ್ಟು ನೋವಿನಲ್ಲಿ ಒಳಗಾಗ್ತಕ್ಕಂಥ ಜಿಲ್ಲೆ. ಯಾವುದೇ ರೀತಿ ಇಲ್ಲಿ ಕೆಲಸ ಇಲ್ಲ. ಆದ್ರೆ ಸರ್ಕಾರದಿಂದ 371J ಆದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲರಿಗೂ ಕೂಡ ಐತಿ, sindagi ತಾಲೂಕಿನಲ್ಲಿರ್ತಕ್ಕಂಥ ಜನರಿಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ವಿಚಾರ ಕೂಡ ನಾನು ಹೇಳಬಲ್ಲೆ. ಹಾಗಾಗಿ ತಾವು ಯಾವತ್ತೂ ಮರಿಲಾರ್ದೇನೆ ಇವತ್ತು ನಾಳೆ ಬರ್ತಕ್ಕಂಥ ಸದನದಲ್ಲಿ ಎಲ್ಲಾ ಜಿಲ್ಲಾದಲ್ಲಿರ್ತಕ್ಕಂಥ MP ಆಗಿರ್ಬೋದು, MLAಗಳಾಗಿರ್ಬೋದು ತಪ್ಪದೇ ಮಾತಾಡ್ಬೇಕಂತೇಳಿ ನಂದು ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ.
ಇದೇ ಕುರಿತು ನಮ್ಮ ಇನ್ನೊಬ್ಬರು ನಮ್ಮ ಸಿಂದಗಿಯ ನಾಗರಿಕರಾಗಿರುವಂತಹ ಚನ್ವೀರ್ ಅವರು ಇದ್ದಾರೆ. ಸಂಬಂಧಪಟ್ಟಂಗೆ sindagi ಯಾವ ಯೋಜನೆಗಳು ಬೇಕು ಮತ್ತೆ ಸದನದಲ್ಲಿ ಶಾಸಕರು ಬಹುಮುಖ್ಯವಾಗಿ ಯಾವ ವಿಚಾರಗಳನ್ನ ಮುಂದಿಟ್ಕೊಂಡು ಸರ್ಕಾರದ ಗಮನಕ್ಕೆ ತರಬೇಕು ಅನ್ನುವಂಥದ್ದು ತಮ್ಮದೇ ಆದಂತಹ ಒಂದಿಷ್ಟು ವಿಚಾರಗಳನ್ನ ಹೇಳ್ತಾರೆ. ಸರ್, ತಾವು ಶಾಸಕರು ashokmanguli ಅವರು ಯಾವೆಲ್ಲ ವಿಚಾರಗಳನ್ನ ಈ ಸದನದಲ್ಲಿ ಮಾತನಾಡ್ಬೇಕಂತ ಹೇಳ್ತಾರೆ?
ಸರ್, ಮೊದಲನೇದಾಗಿ ನಾನು ಇವಾಗ ನನ್ನ ವಯಸ್ಸು 30 ವರ್ಷ. ಇದುವರೆಗೂ ನಮ್ಮ ತಾಲೂಕಿನ ಶಾಸಕರು ಯಾರ್ಯಾರಾಗಿದ್ದಾರೆ ಅವ್ರು ಯಾರೂ ಸದನದಲ್ಲಿ ಮಾತಾಡಿರೋದನ್ನ ನಾನು ನೋಡಿಲ್ಲ. ಮೊದಲ ಬಾರಿಗೆ ತುಂಬಾ ಆಸೆಯಿಂದ ನಮ್ಮ MLA ಸಾಹೇಬ್ರು ಏನಾಗಿದ್ದಾರೆ, ಅಶೋಕ್ ಸರ್ ಏನಾಗಿದ್ದಾರೆ, ಅವರು ಸಮಯ ಕಾಲಾವಧಿಯನ್ನು ಕೇಳಿ ಅವರು ಮೊದಲನೇದಾಗಿ ಮಾತಾಡಬೇಕು. ಮಾತಾಡೋದ್ರಲ್ಲಿ ಅವರು ಏನು ಯಾವುದರ ಬಗ್ಗೆ ಅವರು ಪ್ರಶ್ನೆ ಮಾಡಬೇಕು ಅಂತಂದ್ರೆ, ಸೊ ನಾನೊಬ್ಬ ಯುವಕನಾಗಿ ಯುವ ಸಬಲೀಕರಣ ಅಂದ್ರೆ ತುಂಬಾ ಗೌರ್ಮೆಂಟ್ ಸ್ಕೀಮ್ಗಳು ಅವೈಲೇಬಲ್ ಇದೆ, ನಮ್ಮ ಸಿಂದಗಿಗೆ ಇನ್ನೂ ದೊರೀತಾ ಇಲ್ಲ. ಇಲ್ಲೇ ಇಂಡಿ ಭಾಗದಲ್ಲಿ GTTC government tools and training centre ಅಂತ ಒಂದು ಆಗ್ತಾ ಇದೆ. ಸೊ ಆ ತರದ ಸ್ಕೀಮ್ಗಳನ್ನ ನಮ್ಮ ತಾಲೂಕಿಗೆ ತರೋದಾಗಿರ್ಲಿ. ಅದರ ಜೊತೆಗೆ sindagi ಈಗ ತುಂಬಾ ವೇಗವಾಗಿ ಬೆಳೀತಾ ಇರೋ ನಗರ. 2021ರಲ್ಲಿ ಟೌನ್ ಪ್ಲಾನಿಂಗ್ ಏನು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಏನು ಟೌನ್ ಪ್ಲಾನಿಂಗ್ ಬಂದಿದೆ, ಅದು ಇನ್ನೂ ಎಕ್ಸಿಕ್ಯೂಟ್ ಆಗಿಲ್ಲ. ಆಮೇಲೆ ಜಾತಿ ಗಣತಿ ಆದ್ಮೇಲೆ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಅದರ ಬಗ್ಗೆ ಸ್ವಲ್ಪ ಧ್ವನಿ ಎತ್ತಿ ಮಾತಾಡ್ಬೇಕು. ಯಾಕಂದ್ರೆ ಟೌನ್ ಪ್ಲಾನಿಂಗ್ ಆದಾಗ ಈಗ ನಾವು ಸಿಂದಗಿಯನ್ನು ಜಿಲ್ಲೆ ಮಾಡ್ಬೇಕು, ಜಿಲ್ಲೆ ಮಾಡ್ಬೇಕು ಅನ್ನೋ ತುಂಬಾ ಕೂಗಿದೆ.
ಹೌದು.
ಜಿಲ್ಲೆ ಆಗ್ಬೇಕು ಅಂದ್ರೆ ಕೇಳೋರಿಗೆ ನಮ್ಗೊಂದು ಧೈರ್ಯ ಬರ್ಬೇಕು ಅಂದ್ರೆ ಮೊದಲು sindagi ಅಭಿವೃದ್ಧಿ ಆಗ್ಬೇಕು. ಸಿಂದಗಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ನಗರ ಅಭಿವೃದ್ಧಿ ಆದಾಗ ನಾವು ಜಿಲ್ಲೆ ಮಾಡ್ರಿ ಅಂತ ಹೇಳಿ ಕೂಗಿಟ್ಟಾಗ ಯಾರು ಅದನ್ನ ಅಲ್ಲಗಳೆಯಕ್ ಆಗಲ್ಲ. ಅದರ ಜೊತೆಗೆ ತುಂಬಾ ಈಗ ನಮ್ಮದೇ ತಾಲೂಕಿನ ಭಾಗವಾಗಿರ್ತಕ್ಕಂಥ ಆಲ್ಮೇಲ್ಗೆ ಏನು ತೋಟಗಾರಿಕಾ ಕಾಲೇಜ್ ಹೇಗೆ ಹೋಗಿದೆಯಲ್ಲ, ನಮಗೂ ಸಹ ಇದು ಕೃಷಿ ಪ್ರಧಾನವಾದ, ಅಂದ್ರೆ ನಾನೊಬ್ಬ ಕೃಷಿ ಏನೋ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿಯಾಗಿ ನಾನು ಹೇಳೋದೇನಂದ್ರೆ, ಇಲ್ಲಿ ತುಂಬಾ ಕೃಷಿ ಪ್ರಧಾನವಾದ ತಾಲೂಕಿದು. ಆಮೇಲೆ ಇಡೀ ನೀವು ಬಿಜಾಪುರ ಜಿಲ್ಲೆ ಯಾವ ತಾಲೂಕಾದ್ರೂ ತಗೊಳ್ಳಿ, sindagi ತಾಲೂಕಲ್ಲಿ 12 ತಿಂಗಳು ಒಂದಲ್ಲ ಒಂದು ಬೆಳೆ ಇದ್ದೇ ಇರುತ್ತೆ.
ಹೌದು
ಈಗ ನಮ್ಮ ಪಕ್ಕದಲ್ಲೂ ಕೂಡ ರೈತರೇ ಇದ್ದಾರೆ, ಅವರು ಒಂದು ಕಬ್ಬು ಬೆಳೀತಾರೆ, ಮೆಣಸಿನಕಾಯಿ ಬೆಳೀತಾರೆ, ಆಮೇಲೆ ಸಾಕಷ್ಟು ಹಣ್ಣಿನ ಬೆಳೆಗಳು, ಈಗ ಪಪಾಯ ಕೂಡ ಬೆಳೀತಾ ಇದ್ದಾರೆ, ದ್ರಾಕ್ಷಿ ಬೆಳೀತಾರೆ. ಇವೆಲ್ಲ ಏನಂದ್ರೆ 12 ತಿಂಗಳು ಒಂದಲ್ಲ ಒಂದು ಬೆಳೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಂದು ಕೃಷಿ ಕಾಲೇಜ್ ಆಗಿ ಇಲ್ಲಿರೋ ರೈತರಿಗೆ ಅನುಕೂಲ ಆಗುತ್ತೆ. ಕೃಷಿ ಕಾಲೇಜ್ ಆಗಿ KVK ಆಗ್ಬೇಕು, ಕೃಷಿ ಕಾಲೇಜ್ ಆಗ್ಬೇಕು. ಸೊ ಆದಾಗ ಇಲ್ಲಿರೋ ಸುತ್ತಮುತ್ತಲಿನ ಏನೋ ನಮ್ದು ದೊಡ್ಡ ತಾಲೂಕಿದೆ ಬಿಜಾಪುರದಲ್ಲಿ. ಸೊ ಎಲ್ಲಾ ತುಂಬಾ ಹಳ್ಳಿಗಳ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಕೃಷಿ ವಿದ್ಯಾಭ್ಯಾಸ ಮಾಡಕ್ಕೆ ಕೃಷಿಕರ ಮಕ್ಕಳಿಗೆ ಇದು ಇದೆ ಸರ್, ಏನೋ ರಿಸರ್ವೇಶನ್ ಇದೆ, ಅದ್ರ ಉಪಯೋಗ ತಗೋಬೇಕಲ್ಲ.
ಹೌದು.
ಈಗ ನಾವು ಬೆಂಗಳೂರು ಹೋಗಿ, ಧಾರವಾಡ ಹೋಗಿ, ಬಿಜಾಪುರ ಹೋಗಿ ಎಲ್ಲರಿಗೂ ಆ ಸೌಕರ್ಯ ಇರಲ್ಲ, ಕಲಿತಕ್ಕಂಥ ಶಕ್ತಿ ಇರಲ್ಲ. ಸೊ ಇಲ್ಲಿ ಆದಾಗ ಅನುಕೂಲ ಆಗುತ್ತೆ. ಜೊತೆಗೆ sindagi ನಗರ ತುಂಬಾ ವೇಗವಾಗಿ ಏನ್ ಬೆಳೀತಾ ಇದೆ, ಕೆಲವೊಂದು ಭಾಗದಲ್ಲಿ ಮಾತ್ರ ಬೆಳವಣಿಗೆ ಕಾಣ್ತಾ ಇದೆ. ಈಗ ಉದಾಹರಣೆ, ಈಗ ನಮ್ಮ MLA ಸಾಹೇಬರು ಆಲ್ಮೇಲ್ ದಾರಿಯಲ್ಲಿ ಏನು ಕಟ್ಟಡ ಹೊಸದಾಗಿ ನಮ್ಮ ಮಿನಿ ವಿಧಾನಸೌಧ ಆಗ್ತಾ ಇದೆ.
ಮಿನಿ ವಿಧಾನಸೌಧವನ್ನು.
ಸೊ ಆ ಕಡೆ ಇನ್ನು ಬೆಳವಣಿಗೆ ಕಾಣುತ್ತೆ. ಇಷ್ಟು ವರ್ಷ ಆ ಕಡೆ ಬೆಳವಣಿಗೆನೆ ಕಂಡಿಲ್ಲ. ಬರೀ ಬಿಜಾಪುರ ರಸ್ತೆ, ಸೋಂಪುರ್ ರಸ್ತೆ ಇವೆರಡೇ sindagi ಅಲ್ಲ, sindagi ತುಂಬಾ ಇದೆ. ಈಗ ಗುಲ್ಬರ್ಗಾ ರಸ್ತೆ, ಆಮೇಲೆ ಈ ಶಹಾಪುರ್ ರಸ್ತೆ, ಯಾಕಂದ್ರೆ ತುಂಬಾ ಹಳ್ಳಿಗಳು sindagi ಭಾಗಕ್ಕೆ ಸೇರ್ತಕ್ಕಂಥ ತುಂಬಾ ಹಳ್ಳಿಗಳಿರೋದು ಈ ಭಾಗದಲ್ಲಿ.
ಅಲ್ಲ, ಈಗ ನಗರಸಭೆ ಆಗಿದೆ.
ಆ ಭಾಗದಲ್ಲಿ ಬೆಳವಣಿಗೆ ಆಗ್ತಾ ಇದೆ.
ನಗರಸಭೆ ಅಂದ್ರೆ sindagi ಪಟ್ಟಣವನ್ನ ಈಗ ನಗರಸಭೆಯಾಗಿ ಮೇಲ್ದರ್ಜೆಗೆ ಏರಿಸಿದ್ದಾರೆ.
ಹೌದು
ಅದು ಸಚಿವ ಸಂಪುಟದಲ್ಲಿ ಇದೊಂದು ಸಹಿತನೂ ಸಿಕ್ಕಿದೆ.
ಹೌದು.
ಮುಂದಿನ ದಿನಗಳಲ್ಲಿ ಅದು ಅಧಿಕೃತವಾಗಿ ಬಂದು ಇದಕ್ಕೆ ಏನೇನು ಯೋಜನೆಗಳು ಬಂದಾಗ ಅವಾಗ ಇನ್ನೊಂದಿಷ್ಟು ವ್ಯಾಪ್ತಿಯ ವಿಸ್ತರಿಸುವ ಅನ್ಸುತ್ತಾ ಅಂತ.
ಇಲ್ಲ ಇಲ್ಲ ಸರ್, ಏನ್ ನೋಡಿ, ವ್ಯಾಪ್ತಿ ವಿಸ್ತರಣೆ ಮಾಡ್ಬೋದು ಸರ್ಕ್ಯುಲರ್ ಅಲ್ಲಿ, ಅಂದ್ರೆ ಲೈಕ್ ಸರೌಂಡಿಂಗ್ ಅಲ್ಲಿ ವ್ಯಾಪ್ತಿ ವಿಸ್ತರಣೆ ಆಗುತ್ತೆ. ಬಟ್ ನೀವು ಆ ಮ್ಯಾಪ್ ನ ತಾವು ಸದ್ಯಕ್ಕೆ ನೋಡಿಲ್ಲ ಅನ್ಸುತ್ತೆ. ಒಂದ್ಸಲ RTI ಮುಖಾಂತರ ತಾವು ಮ್ಯಾಪ್ ತೆಗ್ಸ್ಕೊಂಡು ನೋಡಿದ್ರೆ ಒಂದು ಭಾಗದಲ್ಲಿ ತುಂಬಾ ಬೆಳವಣಿಗೆ ಇದೆ. ಅಂದ್ರೆ ಆ ವ್ಯಾಪ್ತಿ ವಿಸ್ತರಣೆ ಒಂದು ಭಾಗದಲ್ಲಿ ಹೆಚ್ಚಿನ ರೂಪದಲ್ಲಿ ಮಾಡಿದ್ದಾರೆ ಹೊರತು ನೀವು ಬೇರೆ ಈಗ ಸೋಂಪುರ್ ರಸ್ತೆ ಇರ್ಬೋದು, ನಮ್ಮ ಗುಲ್ಬರ್ಗಾ ರಸ್ತೆ ಇರ್ಬೋದು, ಶಾಪುರ್ ರಸ್ತೆ ಕಡೆ ಆದ್ರೆ ಎಲ್ಲಿ ಅದೇನು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಿದೆ ಅಲ್ಲಿಗೆ ಸ್ಟಾಪ್ ಆಗಿದೆ. sindagi ನನ್ನ ಪ್ರಕಾರ ಅಂತರಗಂಗಿ ವಿಲೇಜ್ ವರ್ಗುನು ಅದನ್ನ ಎಕ್ಸ್ಟೆನ್ಷನ್ ಮಾಡ್ಬೇಕು. ಯಾಕಂದ್ರೆ ಈಗ ಇನ್ನ ಐದಾರು ಹಳ್ಳಿಗಳನ್ನ sindagi ವಲಯಕ್ಕೆ ತಗೊಂಡ ನಂತರ ಅದು ಆಗ್ಬಹುದೇನೋ. ಬಟ್ ನನಗೆ ಈಗ ಕಾಣಿಸ್ತಾ ಇರೋದು ಒಂದೇ ದಿಕ್ಕಿನೆಡೆಗೆ ಬೆಳವಣಿಗೆ ಆಗ್ತಾ ಇದೆ. ಎಲ್ಲ ಕಡೆ ಆದಾಗ ಏನಾಗುತ್ತೆ ಅಂದ್ರೆ ಆ ಕಡೆ ಏನು ಏನು ವೃತ್ತಿ ಆಗಿರ್ಬೋದು, ಆ ಕಡೆ ಜನಜೀವನ ಅಭಿವೃದ್ಧಿ ಆಗಿರ್ಬೋದು, ಆ ಕಡೆ ಏನು ವ್ಯವಹಾರ ವಹಿವಾಟುಗಳು ಹೆಚ್ಚಿಗೆ ಆದಾಗ ಜನರ ಜೀವನ ಮತ್ತು ಅಭಿವೃದ್ಧಿ ಆಗುತ್ತೆ ಸರ್. ಅಂದ್ರೆ ಎಲ್ಲಾ ಕಡೆಯಿಂದ ಬೆಳೆದಾಗ ಏನಾಗುತ್ತೆ, ಒಂದೇ ಕಡೆ ಮಾಡ್ತಿದ್ದಾರೆ ಅನ್ನೋ ಮನೋಭಾವನೆ ಯಾರಿಗೂ ಬರಲ್ಲ.
ನನ್ನ ಅಭಿಪ್ರಾಯ ಅದು.
ಸರ್, ಈಗಾಗಲೇ ನೀವು ಸಾಕಷ್ಟು ಯೋಜನೆಗಳು ಶಾಸಕರು ತಂದು ಮಾಡ್ತಾ ಇದ್ದಾರೆ, ನಮ್ಮ ಇದರಲ್ಲಿ ಅಭಿವೃದ್ಧಿಗೆ ಸಂಬಂಧ ವಿಚಾರ ಸಂಬಂಧಪಟ್ಟಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಸೊ ಇನ್ನೂ ಯಾವೆಲ್ಲ ಯೋಜನೆಗಳು ಸಂಬಂಧಪಟ್ಟಂಗೆ ಅಂದ್ರೆ ಈಗ ನಮ್ಮಲ್ಲಿ ಇಬ್ರು ಉಸ್ತುವಾರಿ ಸಚಿವರು ಇದ್ದಾರೆ, ರೈತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರಬಹುದು ಮತ್ತೆ ಡೆವಲಪ್ಮೆಂಟ್ ಸ್ಕಿಲ್ ಸಂಬಂಧಪಟ್ಟಂತೆ ಇರಬಹುದು. ಯಾಕೆ MB Patil ಅವರು ಇದ್ದಾರೆ, ಶಿವಾನಂದ ಪಾಟೀಲ್ ಅವರು ಇದ್ದಾರೆ. ಅವರಿಬ್ಬರು ಮುಖಾಂತರ ಸಿಂದಗಿ ಇನ್ನೊಂದಿಷ್ಟು ಒಂದು ಗುಣಮಟ್ಟದ ಯೋಜನೆಗಳು ಅಥವಾ ಒಂದು ಒಳ್ಳೆ ಒಳ್ಳೆ ಯೋಜನೆ ಕಾಮಗಾರಿ ತಗೊಂಬಂದಾಗ ಈ ಜನರಿಗೆ ಏನೆಲ್ಲ ಅನುಕೂಲ ಆಗ್ಬೋದು?
ಅಂದ್ರೆ ಅದೇ ಇಬ್ಬರು ಸಚಿವರು ಜಿಲ್ಲೆದಲ್ಲಿ ಇರೋದ್ರಿಂದ ನಮ್ಮ ನೋವು ಏನಿದೆ ಅಂತಂದ್ರೆ ಆದಷ್ಟು ರೈತರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು ಆಗ್ಬೇಕು. ಯಾಕಂತಂದ್ರೆ ನಾವು ಬರೀ ಬಾಯಿಲೇನೆ ಹೇಳ್ತಾ ಇರ್ತೀವಿ, ರೈತರು ನಮ್ಮ ಬೆನ್ನೆಲುಬಾಗಿದ್ದಾರೆ, ರೈತರು ನಮ್ಮ ಬೆನ್ನೆಲುಬಾಗಿದ್ದಾರೆ, ಆ ರೈತರು ಒಳ್ಳೇದಾಗಿದ್ರೆ ನಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ತದೆ ಅಂತಕ್ಕಂಥದ್ದನ್ನ ನಾವು ಬಾಯಿಲೇ ಹೇಳ್ತಕ್ಕಂಥದ್ದನ್ನ ಆಗ್ಬಾರ್ದು. ಅದು ಆ ಕೆಲಸದ ಕಾರ್ಯರೂಪದಲ್ಲಿ ಕೂಡ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಆಸೆ. ಯಾಕಂದ್ರೆ ರೈತರು ಎಷ್ಟು ಒಳ್ಳೆ ರೀತಿಯಲ್ಲಿ ಬೆಳಿತಾರೋ ಅಷ್ಟು ಇಡೀ ತಾಲೂಕು ಕೂಡ ಒಳ್ಳೆ ರೀತಿಯಲ್ಲಿ ಬೆಳೀತದೆ ಮತ್ತು ಸಮಾಜಗಳು ಕೂಡ ಒಳ್ಳೆ ರೀತಿಯಲ್ಲಿ ಇರ್ಲಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಹೇಳಬಲ್ಲೆ.
ಸರ್, ರೈತರದ್ದು ಹೇಳ್ತೀರಿ, ಬಟ್ ಸಿಂದಗಿ ಏನಾಗಿದೆ ಇಷ್ಟೆಲ್ಲ ವ್ಯಾಪ್ತಿ ವಿಸ್ತಾರಗೊಳ್ತಾ ಇದೆ, ಇಲ್ಲಿಯೂ ಸಹಿತ ಒಂದು ಸುಸಜ್ಜಿತವಾದಂತ ಮಾರುಕಟ್ಟೆ ಇಲ್ಲ ರೈತರಿಗೆ ಸಂಬಂಧಪಟ್ಟಂಗೆ ಆದ ರೀತಿಯಾಗಿ, ಅದ್ರ ಬಗ್ಗೆ?
ಅದು ಅತಿ ಶೀಘ್ರದಲ್ಲೇನೆ ಮಾಡಬೇಕು, ಅತಿ ಶೀಘ್ರದಲ್ಲೇನೆ ಮಾರುಕಟ್ಟೆ ಆಗ್ಬೇಕು ಮತ್ತು ರೈತರಿಗೆ ಒಳ್ಳೆ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆ ಒಂದು ಬೆಲೆ ಕೊಡ್ತಕ್ಕಂಥ ಬೆಲೆ ಸಿಗ್ತಕ್ಕಂಥದ್ದನ್ನು ಕೂಡ ಆಗ್ಬೇಕು. ಯಾಕಂತಂದ್ರೆ ಇಲ್ಲಿ ದಲ್ಲಾಳಿಯವರ ಹಾವಳಿ ಕೂಡ ಆಗ್ಬಾರ್ದು. ದಲ್ಲಾಳಿಯವರ ಹಾವಳಿ ನಡೆಸೋದು, ಆ ರೈತರ ಮೇಲೆ ದೌರ್ಜನ್ಯಗಳನ್ನು ಹಾಕ್ತಕ್ಕಂಥದ್ದು, ಇವೆಲ್ಲಾನು ಕೂಡ ನಿಲ್ಲಿಸ್ತಕ್ಕಂಥ ಕೆಲಸನೂ ಕೂಡ ಶಾಸಕರು ಡಿಪಾರ್ಟ್ಮೆಂಟ್ ಲೆವೆಲ್ ಅಲ್ಲಿ ಹೆಚ್ಚು ಮಾಡ್ತಕ್ಕಂಥ ಕೆಲಸನೂ ಕೂಡ ಆಗ್ಬೇಕು. ಅದು ಮುಂದೆ ಸದನದಲ್ಲಿ ರೈತರ ಬಗ್ಗೆ ಕಳಕಳಿ ಇಟ್ಕೊಂಡು ಇವೆಲ್ಲ ಏನು ಮಾರ್ಕೆಟ್ ಅಂತ ಹೇಳಿದ್ರೆ ಆ ಮಾರ್ಕೆಟ್ ಮಾಡ್ತಕ್ಕಂಥ ಕೆಲಸ ಸದನದಲ್ಲಿ ನಾಳೆ ಬರ್ತಕ್ಕಂಥ ಸದನದಲ್ಲಿ ಮಾತನಾಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊತೀನಿ.
ಸರ್, ಯೂತ್ಸ್ ಹೇಳಿದ್ರಿ ನೀವು ಆಗ್ಲೇ, ಅಂದ್ರೆ ನಮ್ಮ ಜನತೆಗೆ ಸಿಂದಗಿ ಹೆಂಗದ ಶಿಕ್ಷಣ ಕಾಸಿ ಅನ್ನೋ ಮಟ್ಟಕ್ಕೆ ನಾವು ಹೆಸರು ಕರೀತಾರೆ, ಅಷ್ಟು ಮಟ್ಟಿಗೆ ಇಲ್ಲಿ ಶಿಕ್ಷಣ ಸಂಸ್ಥೆಗಳಿದಾವೆ, ಒಳ್ಳೆ ಒಳ್ಳೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಇಲ್ಲಿ ಕಲ್ತೋದ ಮಕ್ಕಳಿಗೆ ಅಂದ್ರೆ ಸ್ಕಿಲ್ ರಿಲೇಟೆಡ್ ಆಗಿ ಬರುವಂತ ಸರ್ಕಾರದ ಒಂದು ಕಾಲೇಜ್ಗಳು ಇಲ್ಲಿ ಏನಾದ್ರು ಬಂದ್ರೆ ಆ ದೂರದ ಊರಿಗೆ ಹೋಗಿ ಕಲ್ತ್, ಯಾಕಂದ್ರೆ ನಮ್ಮಲ್ಲಿ ಅತಿ ಹೆಚ್ಚಾಗಿರುವಂತದ್ದು ಮಧ್ಯಮ ವರ್ಗದವರು, ಬಡ ಜನತೆಯ ವಿದ್ಯಾರ್ಥಿಗಳು ಇರೋದ್ರಿಂದ ಅವ್ರಿಗೆ ದೂರದ ಊರಿಗೆ ಹೋಗಿ ಕಲಿಯಕ್ ಆಗ್ತಾ ಇಲ್ಲ. ಸೊ ಅಂತ ಶಿಕ್ಷಣ ಸಂಸ್ಥೆಗಳು ಸಿಂದಗಿ ತರ ಮಟ್ಟಿನಲ್ಲಿ ಶಾಸಕರು ಏನಾದ್ರು ಸರ್ಕಾರದ ಗಮನಕ್ಕೆ ತರ್ಬೋದಾ ಅಂತ?
ಹೌದು, ಖಂಡಿತ. ಯಾಕಂದ್ರೆ ನಾನು ಆಗ್ಲೇ ಹೇಳಿದೆ, GTTC government tools and training centre ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಉಚಿತವಾಗಿ ಈಗ ಬ್ಯಾಂಕಿಂಗ್ ರಿಲೇಟೆಡ್ ಕೋರ್ಸಸ್ ಆಗಿರ್ಬೋದು, ಕೃಷಿಯೇತರ ಚಟುವಟಿಕೆ ಕೋರ್ಸಸ್ ಆಗಿರ್ಬೋದು, ಅಥವಾ ಬೇರೆ ಈಗ ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆ. ಈಗ ಕೆಲವೊಬ್ಬರಿಗೆ ಈಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಲ್ಲಿ ಎಲ್ಲ ವಿಡಿಯೋಗಳು ತುಂಬಾ ವೈರಲ್ ಆಗುತ್ತೆ. ಆ ವಿಡಿಯೋಗಳು ವೈರಲ್ ಆಗಿದ್ದಷ್ಟೇ ನಮಗೆ ಗೊತ್ತಿರುತ್ತೆ. ಆ ವಿಡಿಯೋ ಮಾಡೋದ್ರ ಹಿಂದೆ ಎಷ್ಟೊಂದು ಟೆಕ್ನಾಲಜಿ ಅಡಗಿದೆ ಗೊತ್ತಿರಲ್ಲ.
ಟೆಕ್ನಾಲಜಿ ಹೌದು, ಇವಾಗ ತಂತ್ರಜ್ಞಾನವು ಸಾಕಷ್ಟು.
ಸೊ ಹೌದು. ಸೊ ಅಂತದ್ರ ಬಗ್ಗೆ ಎಲ್ಲಾನು ಏನಾಗುತ್ತೆ ಅಂದ್ರೆ ಅರಿವು ಮೂಡುತ್ತೆ. ಅದು ಉಚಿತವಾಗಿ ಸಿಕ್ಕಾಗ ತುಂಬಾ ನೋಡಿ, ಎಲ್ಲಾರು ರೈತಾಕಿ ಮಾಡ್ಕೊಂಡ್ ಕೂತ್ರೆ ಆಗಲ್ಲ, ಎಲ್ಲದರಲ್ಲೂ ಕಾಂಪಿಟೇಷನ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಏನಂದ್ರೆ ಒಬ್ರು ಕಾರ್ಪೆಂಟ್ರಿ ಕಲಿಬಹುದು, ಒಬ್ರು ಏನಿದೆ ಪೇಂಟ್ ಯಾವ ತರ ಮಾಡ್ಬೇಕು ಅನ್ನೋದು ಕಲಿಬಹುದು, ಒಬ್ರು ಚಿತ್ರ ಬಿಡಿಸೋದು ಕಲಿಬಹುದು. ಸೊ ಈ ತರ ಕೌಶಲ್ಯ ಅಭಿವೃದ್ಧಿ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ಹೊಟ್ಟೆಪಾಡಿಗೊಂದು ಅನುಕೂಲ ಆಗುತ್ತೆ. ಜೊತೆಗೆ ಈ GTTC ಇಂಥವೆಲ್ಲ ಬಂದಾಗ ಹಳ್ಳಿಗಳಿಂದ ಬರೋ ಹುಡುಗರು, ರೈತರ ಮಕ್ಕಳು, ಅವರು ಕಷ್ಟಪಟ್ಟು ದುಡಿದು ಹೊಲದಾಗ ಬೆಳೆದ ಬೆಳೆಗೆ ಬೆಲೆನೇ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಲ್ಲ ಅವ್ರು ಸುರಿತಾ ಇದಾರೆ ಸಾಲ ಸೂಲ. ನೀವು ಪ್ರತಿಯೊಬ್ಬರು ರೈತರು ಉತ್ತಾರಿ ತೆಗೆದು ನೋಡ್ರಿ, ಬೋಜ ಇದ್ದೇ ಇರ್ತಾವ.
ಹೌದು.
ಅದಕ್ಕೆ ನೂರಾರು ಕಾರಣದ ಒಂದು ಔಷಧ ರೇಟ್ ಜಾಸ್ತಿ ಆಗಿರ್ತಾವ, ಮಕ್ಕಳ ಖರ್ಚಿಗೆ ಅವರು ಸಾಲ ತೆಗೆದು ತೆಗೆದು ಫೀಸ್ ಕಟ್ತಿರ್ತಾರ. ಆಮೇಲೆ ಮುಂಚೆ sindagi, ಈಗ ನೀವು ಹೇಳಿದ್ರಿ ಸರ್, sindagi ವಿದ್ಯಾನಗರಿ ಆಗಿತ್ತು, ವಿದ್ಯಾನಗರಿ. ಈಗ ವಿದ್ಯಾನಗರಿ ಬರೇ ಕಾಲೇಜ್ಗಳು ಹೆಚ್ಚಾಗ್ಯಾವ. ಸಿಂದಗಿನೂ ಲೋಕಲ್ ಅವರು ತಮ್ಮ ಮಕ್ಕಳಿಗೆ ಸಿಂದಗಿಗೆ ಸಾಲಿಗೆ ಬಿಡಲಾಗ್ಯಾರ. ಹಳ್ಳಿಯನವ್ರು ಬರೋದ್ರಿಂದ sindagi ನಡೆದದ ಆಟ, ಇಲ್ಲಾಂದ್ರೆ ನಡೀತಿಲ್ರಿ.
ಓಕೆ.
ಈಗ ಇಲ್ಲಿದ್ದವರೆಲ್ಲ ಹೊರಗೆ ಹೋಗಿ ಕಲಿತಾರ. ಒಂದು ಅವರ ಶಿಕ್ಷಣ ಮಟ್ಟ ಏನು ಅವ್ರು ಜಾಸ್ತಿ ತಗೋಬೇಕು, ಬಟ್ ಅದೇ ಅನುಕೂಲ ಎಲ್ಲರಿಗೂ ಇರಲ್ಲಲ್ರಿ. ಆದ್ರ ನಾವ್ ಇಲ್ಲೇ ಉನ್ನತ ಶಿಕ್ಷಣಗಳದ್ದು ಕಾಲೇಜುಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಟ್ರೈನಿಂಗ್ ಸೆಂಟರ್ಗಳಾಗಿರ್ಬೋದು, ನಾವ್ ಇಲ್ಲೇ ತಂದ್ರೆ ಏನಾಗ್ತದ, ಅದು ಅವ್ರಿಗೆ ಅನುಕೂಲ ಆಗತ್ತೆ. ಆಮೇಲೆ ರೈತರ ಪರವಾಗಿ ಈಗ ನಾನು ಕೃಷಿ ಅಭ್ಯಾಸ ಮಾಡಿರೋ ಒಬ್ಬ ವಿದ್ಯಾರ್ಥಿಯಾಗಿ ರೈತರು ಸಾಕಷ್ಟು ಕಷ್ಟಗಳಿದಾವೆ. APMC sir, ಒಮ್ಮೆ ಒಂದ್ 20 ಗಾಡಿ ಹೋದ್ರೆ ಹೊರಗೆ ಬರ್ಲಕ್ ಜಾಗನೇ ಇಲ್ಲ. APMC ಭಾಳ ಹತ್ತಿ ಆಗಿಬಿಟ್ಟದ. ಅಂತ APMCದಾಗ ಮತ್ತ ಅದ್ರೊಳಗ ಬೇರೆ ಬೇರೆ, ಈಗ ಮೊನ್ನೆ ಒಂದ್ಸಲ ನೀವೇ ನ್ಯೂಸ್ ಮಾಡಿದ್ರಿ, ಬೇರೆ ಬೇರೆ ದಂಧೆದಾರರು ಬಂದ್ ಕೂತ್ಬಿಟ್ಟಾರ. ರೈತರ ಚಟುವಟಿಕೆಗಳಿಗೆ, ರೈತಾಪಿ ಚಟುವಟಿಕೆಗಳಿಗೆ ಬಳಸಬೇಕಾದಂತ ಜಾಗ ಬೇರೆ ರೀತಿ ಬಳಕೆ ಆಗ್ತಾ ಇದೆ. ಅದ್ರ ಬಗ್ಗೆ ಆಲ್ರೆಡಿ ಸಾಹೇಬ್ರು ಆಲ್ರೆಡಿ ಹೇಳ್ಬಿಟ್ಟಾರ, ಅದ್ರದ್ದೇನು ಮಾತಿಲ್ಲ. ಆಮೇಲೆ APMC ದೊಡ್ಡದಾಗಬೇಕು. ಈಗ ಹಣ್ಣಿನ ಮಾರ್ಕೆಟ್ ಬಾಗವಾನ್ರಿಗೆ ನೆಟ್ಟಗ ಏನದ ಹೋಲ್ಸೇಲ್ ಆಗಿ ಈಗೇನು ಹಳ್ಳಿ ಜನ ಅದು ಬಂದು ಮಾರ್ಕೋತ್ ಕುಂದಿರ್ತಾರಲ್ಲ, ಅವ್ರಿಗೆ ಜಾಗನೇ ಇಲ್ಲ. ಬಾಗವಾನ್ರಿಗೆ ದೊಡ್ಡ ಮಾರ್ಕೆಟೇ ಇಲ್ಲ. ಊರ್ ಹೊರಗಿನ ವಲಯದಲ್ಲಿ ದೊಡ್ಡ ಮಾರ್ಕೆಟ್ ಆದ್ರ ಹೆವಿ ವೆಹಿಕಲ್ ಊರ್ ಒಳಗ್ ಬರೋದ್ರಿಂದ ಊರನ್ ರೋಡ್ ಹಾಳಾಗ್ತಾವ್ರಿ. ಅದೇ ಊರ್ ಹೊರಗಿನ ಸೈಡ್ ಅವಾಗ ಏನಾಗತ್ತ, ಊರ್ ಹೊರಗಿನ ಸೈಡ್ ಅವರಿಗೆ ಅನುಕೂಲನೂ ಆಗತ್ತ, ಜೊತೆಗೆ ಊರು ಬೆಳೆಯುತ್ತ, ಟ್ರಾಫಿಕ್ ಸಮಸ್ಯೆ ಇರಲ್ಲ.
ಟ್ರಾಫಿಕ್ ಸಮಸ್ಯೆ ಆಗಲ್ಲ, ಔಟ್ಸ್ಕರ್ಟ್ ಇಂದ ಬರೋದ್ರ.
ಈಗ ನೋಡ್ರಿ, ಮೊನ್ನೆ ಒಂದ್ ಯಾವ್ದೋ ಟ್ರ್ಯಾಕ್ಟರ್ ಪಲ್ಟಿ ಆಗಿ ಬಿತ್ತು. ಆಮೇಲೆ ಎಲ್ಲಾರ ಹೊಂಟಿರ್ತಾರ, ಮ್ಯಾಲ ಲೈಟ್ ಕಂಬದ್ದು ಲೈಟ್ಗಳು ವೈರಿಂಗ್ ಟಚ್ ಹಾಕಿಸಿಂದೆ ಅನಾಹುತಗಳು ಆಗ್ತಿರ್ತಾವ, ಅವೆಲ್ಲ ತಪ್ತಾವ.
ವೈರಿಂಗ್ ಟಚ್.
ಊರ್ ಹೊರಗೆ ಬೆಳವಣಿಗೆ ಆಗೋದ್ರಿಂದ ಇದು ಅಡ್ವಾಂಟೇಜ್.
ಸೋಮವಾರದಿಂದ ಚಳಿಗಾಲ ಅಧಿವೇಶನ ಚಾಲೂ ಆಗ್ತದ. sindagi ಮತಕ್ಷೇತ್ರದ ಶಾಸಕರು sindagi ಅಭಿವೃದ್ಧಿ ಬಗ್ಗೆ ಸೆಷನ್ದಲ್ಲಿ ಹೆಚ್ಚು ಒತ್ತು ಕೊಟ್ಟು ಮಾತನಾಡಬೇಕು. ಸಿಂದಗಿಗೆ ವಿಶೇಷ ಮೆಡಿಕಲ್ ಕಾಲೇಜ್ ಅವಶ್ಯ ಇದ್ದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗ್ತದ. ಇದು ಎಲ್ಲ ಸೆಂಟರ್ ಪಾಯಿಂಟ್ ಇರುವುದರಿಂದ ಇಲ್ಲಿಗೆ ಮೆಡಿಕಲ್ ಕಾಲೇಜ್ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು.
ಮತ್ತು ಇದು ಹಿಂದುಳಿದ ತಾಲೂಕದ ಸಿಂದಗಿ. ಇಲ್ಲಿ ಏನಪ್ಪ ಶಿಕ್ಷಣಕ್ಕೆ ಭಾಳ ಸಿಂದಗಿ ಶಿಕ್ಷಣ ಕಾಶಿ ಅನಿಸ್ಕೊಂಡದ. ಶಿಕ್ಷಣ ಇಡೀ ರಾಜ್ಯದಾಗೆ ಕುಸಿದದ. ಇಲ್ಲಿ ಶಿಕ್ಷಣಕ್ಕೆ ಭಾಳ ಒತ್ತು ಕೊಡಬೇಕು. ಬಡ ಮಕ್ಕಳಿಗೆ ಅನುಕೂಲ ಆಗ್ತದ. ಶ್ರೀಮಂತರ ಮಕ್ಕಳು ಎಲ್ಲೆಲ್ಲೋ ರೊಕ್ಕ ಕೊಟ್ಟು ಕಲಿತಾರ. ಬಡವ್ರ ಮಕ್ಕಳಿಗೆ ಅನುಕೂಲ ಆಗಂಗೆ ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ಇಲ್ಲಿ ಶಿಕ್ಷಣ ಸಿಂದಗಿ ಒಳಗ ಭಾಳ ಹಾಳಾಗಿ ಹೋಗ್ಯದ. ಇಲ್ಲಿ DDP ಅವರು, BO ಅವರು ಶಿಕ್ಷಣಕ್ಕೆ ಭಾಳ ಒತ್ತು ಕೊಡಲ್ಲ. ಅವರ ವೈಯಕ್ತಿಕ ಹಿತಾಸಕ್ತಿಯಿಂದ ಕೆಲಸ ಮಾಡ್ತಿದ್ದಾರೆ. ಅದೆಲ್ಲ ಶಾಸಕರು ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು. ಸಿಂದಗಿ ಬಗ್ಗೆ ಈ ಉತ್ತರ ಕರ್ನಾಟಕದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಭಾಳ ಹಿಂದುಳಿದದ, ಅದರೊಳಗೆ ಸಿಂದಗಿ ಭಾಳ ಹಿಂದುಳಿದದ. ನೀರಾವರಿಗೆ ಒತ್ತು ಕೊಡಬೇಕು. ರೈತರಿಗೆ ಅನುಕೂಲ ಆಗುವಂತೆ ವಿಶೇಷ ನೀರಾವರಿ ಯೋಜನೆಗಳನ್ನು ಮಾಡಬೇಕು. ಇನ್ನೂ ಕೆರೆ ತುಂಬುವ ಯೋಜನೆಗಳನ್ನು ಮಾಡಬೇಕು. ಇವೆಲ್ಲ ಏನಪ್ಪ ಅಂದ್ರೆ ಅಧಿವೇಶನದಲ್ಲಿ ವಿಶೇಷವಾಗಿ ಚರ್ಚೆ ಮಾಡಬೇಕು. ಮತ್ತು 371 ಬಗ್ಗೆ ನಾವು ಏನಪ್ಪ ಅಂದ್ರೆ ಯಾವುದು ಹೈದರಾಬಾದ್ ಕರ್ನಾಟಕದಲ್ಲಿ ಸೇರ್ಪಡೆ ಆಗಬೇಕು. 371 ಆಗುದ್ರಿಂದ ಇಲ್ಲೆಲ್ಲ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ. ಭಾಳ ಹಿಂದುಳಿದವ್ರಿಗೆ ನಾವು ಹಿಂದೆ ಆಗಬೇಕಾಗಿತ್ತು, ಅದು ಉಳಿದದ. ಅದರ ಬಗ್ಗೆ ಶಾಸಕರು ವಿಶೇಷ ಒತ್ತು ಕೊಟ್ಟು ಚರ್ಚೆ ಮಾಡಬೇಕು. ಇಲ್ಲೆಲ್ಲ ನಿರುದ್ಯೋಗಿಗಳ ಸಂಖ್ಯೆ ಹೆಚ್ಚಾಗ್ಯದ. ವಿದ್ಯಾರ್ಥಿಗಳು ಎಲ್ಲ ಕಲ್ತು ಕೂತಾರ, ಅಲ್ಪರ್ಮಗಲಾಗ್ಯಾವ. ಏನಪ್ಪ ಅಂದ್ರೆ ಈ ಭ್ರಷ್ಟ ಸರ್ಕಾರ ಏನಪ್ಪ ಅಂದ್ರೆ ಇದೇ ತರ ಮುಂದುವರೆದ್ರೆ ರೈತ ಎಲ್ಲಾ ವಿದ್ಯಾರ್ಥಿಗಳು ಬೀದಿಗಿಳಿಯುವ ಪರಿಸ್ಥಿತಿ ಅದ. ಇದು ಶಾಸಕರು ಅಲ್ಲಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ ಕೊಡಬೇಕು. ಸಿಂದಗಿಗೆ ಏನಪ್ಪ ಅಂದ್ರೆ ವಿಶೇಷ ಯೋಜನೆಗಳನ್ನು ತರುವಂತ ಕೆಲಸ ಶಾಸಕರು ಮಾಡಬೇಕು. ಹಲವಾರು ಜಿಲ್ಲೆಗಳಿಗೆ ಮತ್ತು ತಾಲೂಕುಗಳಿಗೆ ಹೋಲಿಸಿದ್ರೆ ನಮ್ಮ ಸಿಂದಗಿ ಹಿಂದುಳಿದದು. ಅದು ಏನಪ್ಪಾ ಮುಂದೆ ತರುವ ಪ್ರಯತ್ನದಲ್ಲಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ವಿಶೇಷ ಯೋಜನೆಗಳನ್ನು ರೂಪಿಸಬೇಕಂತ ಕೇಳ್ಕೊತೀನಿ.
ಇದಿಷ್ಟು ಮಾತುಗಳು. ಏನು ಡಿಸೆಂಬರ್ 8ರಿಂದ ಚಳಿಗಾಲದ ಅಧಿವೇಶನ ಶುರು ಆಗ್ತದೆ. ಈ ಅಧಿವೇಶನದಲ್ಲಿ ಶಾಸಕರಾದಂಥ ಅಶೋಕ್ ಮನಗೂಳಿ ಅವರು ಸಿಂದಗಿಗೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳು ತುಂಬಾ ಬಹುಮುಖ್ಯವಾಗಿ ರೈತರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದು ನೀರಾವರಿ ಕ್ಷೇತ್ರಕ್ಕೆ ಇರ್ಬೋದು, ಅವರಿಗೆ ರೈತರ ಬೆಳೆದಂತ ಬೆಳೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅದರ ಕುರಿತು ಸರ್ಕಾರದ ಗಮನಕ್ಕೆ ತರುವಂತ ನಿಟ್ಟಿನಲ್ಲಿ ಅವರು ಧ್ವನಿಯನ್ನ ಎತ್ತಬೇಕು. ಅದೇ ಜೊತೆಗೆ ಸಿಂದಗಿಯ ನಗರ ಒಂದು ಒನ್ ಸೈಡ್ ಏನು ಅಭಿವೃದ್ಧಿ ಆಗ್ತದೆ ಅದೇ ರೀತಿ ಆಗದೆ ಸರ್ವಾಂಗೀಣ ಅಭಿವೃದ್ಧಿ ಎಲ್ಲ ದೃಷ್ಟಿಕೋನದಿಂದನೂ, ಅಂದ್ರೆ ಎಲ್ಲ ನಾಲ್ಕು ದಿಕ್ಕು ಕಡೆಯಿಂದನೂ ಆಗ್ಬೇಕು ಅನ್ನುವಂಥದ್ದು. ಮತ್ತೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಾಕಷ್ಟು ಸಂಸ್ಥೆಗಳಿದಾವೆ, ಆದ್ರೆ ಅದನ್ನ ಜಾಬ್ ಓರಿಯೆಂಟೆಡ್ ಆಗಿ ಬರುವಂತ ಕೋರ್ಸ್ಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಓದ್ತಾ ಇರುವಂತ ಮಕ್ಕಳಿಗೆ ಉನ್ನತ ಶಿಕ್ಷಣ ಸಿಗೋ ನಿಟ್ಟಿನಲ್ಲಿ ಆ ಕೆಲಸಗಳನ್ನ ಆಗ್ಬೇಕು. ಮತ್ತೆ 371J ಅನ್ನೋದನ್ನಂತ ನಾವು ಒತ್ತು ಕೊಟ್ಟಾಗ, ಅಂದ್ರೆ ಈಗಾಗಲೇ ಬಿಟ್ಟು ಹೋಗಿದೆ 5 ಜಿಲ್ಲೆಗಳು ಹೊರತುಪಡಿಸಿ ನಮ್ಮ ಬಿಜಾಪುರ ಜಿಲ್ಲೆಯನ್ನು ಒಳಗೊಂಡಾಗ ಸಿಂದಗಿಗೂ ಸಹಿತ ಇದ್ರ ಸಾಕಷ್ಟು ಅನುಕೂಲ ಆಗ್ತದೆ. ಇಲ್ಲಿ ಕಲಿತಾ ಇಂಥ ವಿದ್ಯಾರ್ಥಿಗಳಿಗೆ ಮುಂದಿನ ನೌಕರಿ ಸಿಗುವಂತ ಸರ್ಕಾರಿ ನೌಕರಿ ಏನು ಕನಸುಗಳನ್ನು ಕಾಣ್ತಾ ಇದ್ದಾರೆ ಆ ಮಕ್ಕಳಿಗೆ ಪ್ಲಸ್ ಆಗುತ್ತೆ. ಹಾಗಾಗಿ ಮಾನ್ಯ ಶಾಸಕರಾದಂಥ ಅಶೋಕ್ ಮನಗೂಳಿ ಅವರು ಏನು ಸದನದಲ್ಲಿ ಈ 371J ಬಗ್ಗೆನೂ ಸಹಿತ ತುಂಬಾ ಮುಖ್ಯವಾದಂತ ಒಂದು ಅವಕಾಶವನ್ನು ತೆಗೆದುಕೊಂಡು ಮಾತನಾಡಬೇಕು ಅನ್ನುವಂಥದ್ದು ಸಿಂದಗಿ ಭಾಗದ ಜನರ ಮಾತಾಗಿದೆ. Prajaastra ಡಿಜಿಟಲ್ ಮೀಡಿಯಾದಲ್ಲಿ ಬರ್ತಾ ಇರುವಂತಹ ಸ್ಟೋರಿಗಳು, ವರದಿಗಳು, ಸುದ್ದಿಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮಗೆ ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.